ಓಂ ಶಾಂತಿ. ಡಿಸೆಂಬರ್ ಪದಿಮೂಜಿ ತಾರೀಕು. ಓಂ ಶಾಂತಿ. ಪತ್ತೊಂಜಿ ತಾರೀಕು ಡಿಸೆಂಬರ್ದ ಮಹಾವಾಕ್ಯ Shiva paramatmana vani. ಮಧುರ ಜೋಕುಲೆ, ಸಂಗಮ ಯುಗೊಟ್ಟು ನಿಕುಲು ಬ್ರಾಹ್ಮಣ ಸಂಪ್ರದಾಯಡ್ ಆತರ್. ನಿಕ್ಲೆಗಿತ್ತೆ ಈ ಮೃತ್ಯುಲೋಕ ಮನುಷ್ಯ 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 ಲೋಕ ಇತ್ತೆ ನೆಟ್ಟು ಅಕಾಲ ಮೃತ್ಯು ಅವು ಒಂದು ಆ ಒಂದೇ ಉಪ್ಪುನಂಚಿನ ಸಂಗತಿ. ಸೊ ನೆರ್ದು ಅಮರ ಲೋಕದ ದೇವತಾ ಆವುಡು ನಿಕುಲು ಪಂಡಿತ್ ಭಗವಂತೆ ಪನ್ಪೇರ್. ಪಂಡ ಆತ್ಮ ಪನ್ಪಿನ ಅಮರ ಅಜರ ಅವಿನಾಶಿ ಅಂದ್. ಆಂಡ ಕಲಿಯುಗುಡು ಏರು ಒಲ್ಪ ಏಪ ಎಂಚ ದಾಲ ಪನಿಯರೆ ಸಾಧ್ಯ ಇಜ್ಜಿತ್ತೆ. ಪ್ರಾಯಾತಿನಕುಲು ಪ್ರಾಯಾವಂದಿನಕುಲು ಮಧ್ಯಮಡು ಎಲ್ಯ ಜೋಕು ಪ್ರತಿ ಒರಿಯನಲ ಏರ್ನ ಎಂಚಿನಂದೇ ಪನಿಯರೆ ಸಾಧ್ಯ ಇಜ್ಜಿ. ಆಂಡ ದೇವತೆ ಅಮರಲು ಅಂದ್ ಪನ್ಪೇರು. ಪಂಡ ಅಕ್ಲೆಗ್ ಅಕುಲು ಪೂಜ್ಯನೀಯ ಅವಸ್ಥೆಡ್ಲ ಉಪ್ಪೇರು, ಕುಡ ಅಕ್ಲೆನ ಪೂಜ್ಯನೀಯಲ ಮಲ್ಪುವೆರು. ಸೊ ಪೂಜ್ಯನೀಯ ವಿಧಿ ವಿಧಾನೊಡು ಅಕ್ಲೆಗ್ ಪೂಜೆಲ ಆವೊಂದು ಉಪ್ಪುಂಡು, ಪ್ರತಿ ಒಂಜಿಲ ಅಕ್ಲ ನಡತೊಂದೇ ಉಪ್ಪುಂಡು. ಆತ್ಮ ಅಂತೂ ಅಮರನೇ. ಆಂಡ ಅಲ್ಪ ಶರೀರೊಗ್ಲ ಈತ್ ಪನ್ಪಿನ ಆ ಒಂಜಿ ಆಯುಷ್ ಈತ್ ಈತ್ ಪನ್ಪಿನ ಒಂಜಿ ಏಜ್ ಫಿಕ್ಸ್ ಆದುಪ್ಪುಂಡು. ಅಪಗನೇ ಶರೀರನು ತ್ಯಾಗ ಮನ್ಪುನಿ ಪಂಡ ಆ ಖುಷಿ ಖುಷಿಟ್ ಕುಡೊಂಜಿ ಶರೀರ ಬಾಲ್ಯಾವಸ್ಥೆಗೆ ಪೋಪಿನಿ ಇಂಚತ್ತು. ಐಕ್ ಭಗವಂತೆ ಪನ್ಪೆರ್ ಕಲಿಯುಗ ಒಂಜಿ ಮೃತ್ಯುಲೋಕ ಇತ್ತಿಲೇಕ ಅಂದ್. ಅಂಚಾದುಪ್ಪುನ ಸಂಗಮೊಡು ನಮ್ಮ ಬ್ರಾಹ್ಮಣ ಸಂಪ್ರದಾಯ ಆದುಪ್ಪ ಪಂಡ ಶೂದ್ರೆರ್ದ್ ಬ್ರಾಹ್ಮಣ ಪರಮಾತ್ಮನ ಏಪ ಪರಮಾತ್ಮನ ಜ್ಞಾನ ತಿಕ್ಕಂಡು ಆತ್ಮದ ಜ್ಞಾನ ತಿಕ್ಕಂಡು ತಾನು ಏರಂದು ಗೊತ್ತಾಂಡೆ ಆಯ್ದು ಬೊಕ್ಕ ಬ್ರಹ್ಮನ ಶರೀರಡು ಬ್ರಹ್ಮನ ಶರೀರದ ಮುಖಾಂತರ ಪಂಡ ಬ್ರಹ್ಮ ಮುಖ ವಂಶಾವಳಿ ಬ್ರಾಹ್ಮಣರು ಅಂದು ಪನ್ಪೆರ್ ಭಗವಂತೆ. ಆತ ಶುದ್ಧ ಜೀವನ, ಆತ ಆತ್ಮ ಶುದ್ಧ ಒಂದು ಪೋಪಿನಿ, ಅಂಚಿನ ಶ್ರೇಷ್ಠ ಕರ್ಮ ಮಲ್ತೊಂದು ಪೋಪಿನಿ ಐಕ್ ಬಾಬಾ ಪನ್ಪೆರ್. ಬೊಕ್ಕ ಪನ್ಪೆರ್ ನಿಕುಲು ವಾ ಒಂಜಿ ನಾಲೆಜ್ ಒಂಜಿ ಅರಿವಿಕೆ ವಾ ಒಂಜಿ ಸಮಜ್ ಆ ಇತ್ತಿನೇರ್ದಾತ್ರ ಆ ತಿಳುವಳಿಕೆ ಇತ್ತಿನೇರ್ದಾತ್ರ ನಿಕುಲು ಬೇಹತ್ತದ ಶ್ರೇಷ್ಠವಾಯಿನ ಒಂಜಿ ಸನ್ಯಾಸ ಮಲ್ಪುವಾರು ಅಂದಕ್ಕೆ ಪನ್ಪೆರ್. ದಾಯೆ ಪಂಡ ನಮಕ್ it net ಆದಿ ಮಧ್ಯ ಅಂತ್ಯದ ಯಥಾರ್ಥವಾದ ಒಂಜಿ ಡ್ರಾಮಾದ ಸೃಷ್ಟಿಚಕ್ರ ನಾಟಕದ ಆ ಡ್ರಾಮಾದ ನಮಕ್ ನಾಲೆಜ್ ತಿಕ್ಕೊಂಡು ಡ್ರಾಮಾನುಸಾರವಾದ ಇತ್ತೆ ಈ ಮೃತ್ಯುಲೋಕ ನಮ ಮಹಾಪರಿವರ್ತನೆ ಆಪುಂಡು ಪನ್ಪಿನ ಗೊತ್ತುಂಡು, ಗೊತ್ತುಪ್ಪುಂಡು ಪರಮಾತ್ಮೆ ಪಂತೇರು. ಅಪಗ ಈ ಒಂಜಿ ಪ್ರಪಂಚ ಒಯ್ಕಲ ಲಾಯಕತ್ತು ಅಂಚಾದುಪ್ಪುನಗ ನಮನ ನಮ ಲಾಯಕ ಮಲ್ತೊನೊಡು ಅಂದ್ ಪನ್ಪೆರ್. ಐಕೋಸ್ಕರ ದಾದ ನೆಟ್ ಆವೊಂದುಂಡ ಅವ್ವೇ ಬೊಕ್ಕ ಎಂಚ ಶನಿವಾರ ಐತಾರ ವೀಲ್ ಪಂಡ ಚಕ್ರ ತಿರ್ಗೊಂದೇ ಉಪ್ಪುನತೆ, ತಿರ್ಗೊಂದೇ ಉಪ್ಪುನು, ರಿಪೀಟ್ ಆವೊಂದೇ ಉಪ್ಪುಂಡು. ಶನಿವಾರ ಅಂಡ ಐತಾರ, ಐತಾರ ಅಂಡ ಸೋಮವಾರ, ಅಂಚೆನೆ ಡಿಸೆಂಬರ್ ಜನವರಿ ಕೂಡ ಬತ್ತದ, ಕೂಡ ಡಿಸೆಂಬರ್ ಜನವರಿ ಚೇಂಜ್ ಮಂತಿಜೆರ್ ಏರ್ಲ ಸೃಷ್ಟಿ ನಿಯಮ ಚೇಂಜ್ ಮನ್ಪೆರ್ಲ ಆಪುಜಿ. ಅಂಚೆನೆ ನಮ್ಮ ನಮ್ಮ ಪಾತ್ರೊಲು ದಾದ ನಮ್ಮ ಪ್ಲೇ ಮಲ್ತೊಂದು ಪೋವೊಂದುಲ್ಲ, ಎಂಚ ನಮ್ಮ ಪಾರ್ಟ್ ಮಲ್ತೊಂದುಲ್ಲ ಅವು ಪೂರಾ ರೆಕಾರ್ಡ್ ಆದುಪ್ಪುಂಡು, ರೆಕಾರ್ಡ್ ಆದಿತ್ತುಂಡು, ರೆಕಾರ್ಡ್ ಆತುಂಡು, ರೆಕಾರ್ಡ್ ಆಪುಂಡು. ಸೊ ಅವೇ ಕೂಡಲ ರೆಕಾರ್ಡ್ ಆಪಿನಿ. ಐತಾರೊಡ್ದು ಬೊಕ್ಕ ಕುಡೊಂಜಿ ಬೇತೆ ದಿನ ಪುದರ್ ಚೇಂಜ್ ಮನ್ಪುಗ ಅಂಚ ಇಂಚ ಇಜ್ಜಿ, ಸೋಮವಾರನೇ ಬರೋಡು. ಅಂಚೆನೆ ನಮ್ಮಲ ಪಾತ್ರ ನಮ್ಮ ಪೂರ ಸ್ಕ್ರಿಪ್ಟ್ ರೆಡಿ ಆದುಂಡು, ಅಕ್ಲಕ್ಲ ಪಾತ್ರ ಫಿಕ್ಸ್ ಆದುಂಡು, ಆತ್ಮಡು ರೆಕಾರ್ಡೆಡ್ ಅವೇ ರಿಪೀಟ್ ಆಪಿನಿ. ಆಂಡ ನಮಕ್ ಆನಗ ಅವು ಪೊಸತ್ತದ ಲೆಕ್ಕ ತೋಜುಂಡು. ಎಂಚ ನಮಕ್ ಐತಾರ ಬೊಕ್ಕ ಸೋಮವಾರ ಬರ್ಪುಂಡು ಕೂಡ ನಮಕ್ ಒಂಜಿ ಪೊಸತ್ತದ ಲೆಕ್ಕ ಸೋಮವಾರ ಸೋಮವಾರೇತು ಸೋಮವಾರ ಪೋತುಂಡ ದಾನ್ನ ಗೊತ್ತೇ. ಅಂಚೆನೆ ರಿಪೀಟ್ ಆಪುಂಡು. ಅಂಚಾದುಪ್ಪುನಗ ಈ ಪೂರ ಪ್ರಪಂಚನೆ ವಿಶ್ವನೇ ಒಂಜಿ ಬೇಹತ್ತದ ಒಂಜಿ ಶ್ರೇಷ್ಠವಾಯಿನ ಸನ್ಯಾಸ ನಮ ಮನ್ಪುವ ಈ ಈ ಒಂಜಿ ವಿಶ್ವೊಡ್ದು ಪಂಡ ಗೊತ್ತುಂಡು, ದುಂಬುದ ಗೊತ್ತುಂಡು, ಇತ್ತೆದ ಗೊತ್ತುಂಡು, ನನ ದಾದ ಆಪುಂಡು ಪನ್ಪಿನ ಗೊತ್ತುಂಡು, ಐತ ಪೂರ ತಿಕ್ದಾತುಂಡು. ಸೊ ಐಡ್ದ್ ನಮಕೊಂಜಿ ಸನ್ಯಾಸತ್ವ ನಮ ಮನ್ಪುವ. ಆ ಆಕರ್ಷಣೆ, ಆ ಇಚ್ಛೆಲು ಅವು ಉಂದು ಪೂರ ಅಲ್ಪ ಕಾಲದ ಪನ್ಪಿನ ಗೊತ್ತಾತುಂಡು. ಅಂಚ ಐಟ್ ಬೊಕ್ಕ ಆ ವಿಕಾರೊಲೆಡ್ದು ಬೋಡು ಬೊಡ್ಚಿಲೆಡ್ದು ನೆಡ್ದು ಮಾತ ಸನ್ಯಾಸಿ ಆತ. ಸನ್ಯಾಸಿ ಪಂಡ ಇಲ್ಲ್ ಬುಡ್ದು ಪೋದು ಕಾಡುಡ್ ಪೋದು ಕುಲ್ಲುನು ಅಂಚ ಸನ್ಯಾಸಿ ಅಂದ್ ಕಲ್ಪಾದಿಜೆರ್ ಭಗವಂತೆ ಮೂಲು. ಪರಮಾತ್ಮೆ ನಮ್ಮ ಸ್ವ ಇಚ್ಛೆಲೆಡ್ದು ಆಕರ್ಷಣೆಲೆಡ್ದು ಐನ್ ವಿಕಾರೊಲೆಡ್ದು ನೆಡ್ದು ಮಾತ ನಮ್ಮ ಸನ್ಯಾಸ ಮಲ್ತೊಂಬತ್ತಂಡ ಜೀವನ ಶ್ರೇಷ್ಠ ಆಪುಂಡು. ಪರ್ಮನೆಂಟ್ ಸುಖ ಶಾಂತಿ ನೆಮ್ಮದಿ ನಮಕ್ ತಿಕ್ಕುಂಡು. ಅವೆನ್ ಭಗವಂತೆ ಪನ್ಪೆರ್. ಅವೆನ್ ಮೂಲು ನಮಕ್ ಕಲ್ಪಾವನು ಡ್ರಾಮಾದ ಪೂರ ನಮಕ್ ಗೊತ್ತು ಮನ್ಪೆರ್. ಈ ಜ್ಞಾನ ಪವಿತ್ರವಾದ ಇತ್ತದು. ಅಂಚೆನೆ ಪಕ್ಕ ವೈಷ್ಣವಾಲೆ ಪನ್ಪೆರ್. ವೈಷ್ಣವೇ ಪನ್ಪಿನ ಜಾತಿಡತ್ ವೈಷ್ಣವೇರ್ ಪಂಡ ಅಂಚಿನ ವೈಷ್ಣವೆ ಆತ್ ಅಂಚಿನ ಪಂಡ ಆತ್ ಶ್ರೇಷ್ಠಾದಿ ಶ್ರೇಷ್ಠ ಏತ್ ಪವಿತ್ರ ಆವೊಂದು ಪೋಪುಂಡು ಆತ್ ಪಕ್ಕ ವೈಷ್ಣವೇರು ಅಂದ್ ಪನ್ಪೆರ್. ತಿನ್ಪಿನ ಉನ್ಪಿನ ಪೂರ ನಮನದಲ ಅವೆನ್ ಜಾಗ್ರತೆ ಮಂತೊನ್ಲೆ.
ತಿಕ್ಕಿನಲ್ಪ ತಿನ್ಪಿನಿ, ತಿಕ್ಕಿನೇನು ತಿನ್ಪಿನಿ. ನಮ್ಮ ಇನಿ ಕೋಡೆಡ್ ಮಸ್ತ್ ಕಮ್ಮಿ ಆತುಂಡವು ಪ್ರತಿ ಊರಿಲ. ದಾಯೆ ಪಂಡ ನಮ್ಮ ಕೈಟೇ ನಮ್ಮ ಮಲ್ತೊಂದು ಶುದ್ಧ ಆಹಾರೊಲೆನ್ ಶುದ್ಧವಾದ ಪ್ರೀತಿಡ್ ಭಗವಂತನ ನೆನೆಪುಡು ತಯಾರಿ ಮಲ್ತ್ ತಿಂದನನೆ ಇಟ್ಟು ಶಕ್ತಿ ಇಂದು ದುಂಬುದಕುಲ್ಲ ಪನ್ಪೆರ್. ದುಂಬುದಕುಲ್ಲ ಮಸ್ತ್ ದೇವೆರ ನೆನಪು ಮಲ್ತೊಂದೇ ಅಟಿಲ್ದ ಕೋಣೆಡ್ ಒಂದು ಭೋಜನ ತಯಾರಿ ಮಲ್ತೊಂದು ಇತ್ತಿನ ವನಸು ಪೂರ. ಐಟ್ ಒಂಜಿ ಈತು ಚೂರು ನಮ್ಮ ತಿಂದಡ ಉಂಡಡಲ ಐಟ್ ಆತ್ ಶಕ್ತಿ ಪ್ಲಸ್ ಆತ್ ಕೆಲಸ ಮಲ್ತೊಂದು ಬರೋಂದಿತ್ತೇರು. ಇತ್ತೆ ಏತ್ ತಿಂದಂಡಲ ಏತ್ ಸರ್ತಿ ತಿಂದಂಡಲ ಕೂಡ ಬಚ್ಚುನು ಮನುಷ್ಯಗ್ ತಾಕತ್ತಿಜ್ಜಿ, ಆ ಶಕ್ತಿಲ ಇಜ್ಜಿ. ಅವೇನು ಭಗವಂತೆ ಪನ್ಪೆರ್. ಅಂಚೆನೆ ಶ್ರೇಷ್ಠಾದಿ ಶ್ರೇಷ್ಠ ಆವೊಡು ತಾನು ಕೊರ್ನ ಶ್ರೀಮತೊಡು ಜರೂರಾದ ಅಗತ್ಯವಾದ ನಡಪುಲೇ ಪನ್ಪೆರ್. ನಮಕ್ ನಮ್ಮ ಚಾಯ್ಸ್ ಬೋಡುಂದಾಂಡ ಮನ್ಪೊಲಿ, ಬೊರ್ಚಿಂದಾಂಡ ನಮಕ್ ಬೋಡಿತ್ತಿಲೆಕ ಉಪ್ಪೊಲಿ. ಅತ್ತಡ ಬೊಕ್ಕೊರಿಯ ಏರ್ ದಾದ ಮಲ್ಪ ಅವೆನ್ ಮಲ್ತೊಂದು ಕುಲ್ಲೊಲಿ. ಮುರ್ಲಿಡ್ is ಪಂಡ ಏತ್ ನಮ ಈ ಪರಮ ಪರಮಾತ್ಮನ ವಾಣಿನ ಕೇನುವ ಮಹಾವಾಕ್ಯನ ಆತ ನಮ್ಮ ರಿಫ್ರೆಶ್ ಆಪ. ದಾಯೆ ಪಂಡಂದು ಆತ್ಮದ ಭೋಜನ, ಶರೀರದ ಭೋಜನ ನಮಕ್ ಏಪ ಬೋಡು ಎಂಚ ಬೋಡು ಅಂಚ ತಿನ್ನೊಂದು ಪರೊಂದು ಉಪ್ಪುವ. ಆಂಡ ಆ ಜ್ಯೂಸ್ ಬೋಡ್ನಕ ಜ್ಯೂಸು ಅವು ಒಂದು ಬೊ ಎಂಚ ನಮ್ಮ ಶರೀರದ ಈತ್ ಗಮನ ದೀವೊನು. ಅಂಚೆನೆ ಆತ್ಮಗು ಭೋಜನ ಭಗವಂತನ ಈ ಒಂಜಿ ಆರ್ನ ಮಹಾವಾಕ್ಯಲು ವಾಣಿಲು ಈ ಮುರಳಿ ಇಂದು ಪನ್ಪೆರ್. ಓಲೆ ಉಪ್ಪುಲೆ ಸತೋಪ್ರಧಾನ ಆಪಿನಂಚಿನ ಪುರುಷಾರ್ಥ ಸಾಧನೆ ಮಂತೊಂದುಪ್ಪುಲೆ. ಆತ್ಮ ಸತೋಪ್ರಧಾನ ಆವೊಡು. ಸತೋಪ್ರಧಾನನೇ ನಮ್ಮ ಪಾ ಪರಮಾತ್ಮನ ಜೋಕುಲು ನಮ ಆ ರೇಂಜ ಅಂಚೆನೆ ನಮ್ಮ ಇತ್ತ ಇತ್ತ ಆಂಡ ಇತ್ತೆ ತಮೋಪ್ರಧಾನ ನಮ್ಮ ಕರ್ಮನ ಅಂಚ ಮಲ್ತೊಂದು ಬತ್ತಿ ಬೊಕ್ಕ ತಮೋಪ್ರಧಾನ ಆತ ತಮೋಪ್ರಧಾನ ಜಗತ್ತನ್ನ ತಮೋಪ್ರಧಾನ ಮಂತ್ ಬಿಡ್ತ. ಐಕ್ ಏತ್ ಒಲ್ಪನೆ ಉಪ್ಪುಲೆ ಜೋಕುಲೆ, ಎಂಚನೆ ಉಪ್ಪುಲೆ ಜೋಕುಲೆ, ತಿನ್ಪಿನ ಉನ್ಪಿನೆತ್ತ ಮಿತ್ತ್ ಗಮನ ಜಾಗ್ರತೆ ಕೊರ್ಲೆ. ಅಂಚೆನೆ ಅನಿಕುಲು ಸತೋಪ್ರಧಾನ ಆಪಿನಂಚಿನ ಸಾಧನೆ ಮಂತೊಂದುಪ್ಪುಲೆ. ಮುರ್ಲಿನ ಈ ಮಹಾವಾಕ್ಯನು ಒಂಜಿ ದಿನಲ ಮಿಸ್ ಮಲ್ಪೊಡ್ಚಿ ಪನ್ಪೆರ್. ಇತ್ತೆ ನಮ್ಮ ಒನಸ್ ಮನ್ಪಂದೆ ತಿನಸ್ ಮನ್ಪಂದೆ ಕುಲ್ಲುವನೆ ಇಜ್ಜಿ, ಅವೇನೇ ಪನೊಂದುಪ್ಪುನಿ ಉಂತುಜಿನಿ ಉಂತುಜಿನಿ ತಿಂತುಜಿನಿ ವ್ರತ ಅಂದ್ ನಾಲ್ ಸರ್ತಿ ಜ್ಯೂಸ್ ಪರ್ಪ. ಆಂಡ ಎಂಚಿನಲ ಕೊರೊಂದುಪ್ಪು ಅಂಚೆನೆ. ಆಂಡ ಆತ್ಮಗು ಭೋಜನ ಒಂಜಿ ಪರಮಾತ್ಮನ ನೆನಪು, ಪರಮಾತ್ಮ ತಿಕ್ಕುನಂಚಿನ ಪ್ರೀತಿ, ಅಂಚೆನೆ ಆರ್ನ ನಾಲ್ ಶಬ್ದ ಅವು ಅವು ಮಸ್ತ್ ಐಕ್ ತಾಕತ್ ಕೊರ್ಪುಂಡು. ಐಟೇತ್ ತಾಕತ್ತಾಂಡ ಅಪಗ ಶರೀರೊಗ್ಲ ಅಂಚೆನೆ ತಿಕ್ಕೊಂಡು. ಅಂಚೆನೆ ನಿತ ವರದಾನ ಉಂಡು ಸ್ವಕಲ್ಯಾಣ ಪ್ರತ್ಯಕ್ಷತ ಪ್ರಮಾಣ. ಸ್ವಕಲ್ಯಾಣದ ವೆರಿ ಇಂಪಾರ್ಟೆಂಟ್. ನಮ್ಮ ಫಸ್ಟಿಗೆ ಕಲ್ಯಾಣ, ಎನ್ನ ಫಸ್ಟ್ ಯಾನ್ ಫಸ್ಟ್ ಓವೆನ್ಲ ಅಭ್ಯಾಸ ಮಂತೊಂದು ಅವಿನ ಧಾರಣೆ ಮಲ್ಪೊಡು.
ಐತ ಪ್ರತ್ಯಕ್ಷದ ಪ್ರಮಾಣನೇ ಪ್ರಮಾಣೊರ್ದು ವಿಶ್ವ ಕಲ್ಯಾಣದ ಸೇವೆಡ್ ಸೇವೆ ಸೇವೆಡ್ ಸದಾ ಸಫಲತಾ ಮೂರ್ತ ಆತ್ಮಲು. ಸಫ ಸದಾ ಸಫಲತಾ ಮೂರ್ತ ಆತ್ಮಲು ಎಂಚೊಪ್ಪುವೆರ್? ಸ್ವಕಲ್ಯಾಣದ ಪ್ರತ್ಯಕ್ಷತ ಪ್ರಮಾಣೊರ್ದು ವಿಶ್ವ ಕಲ್ಯಾಣದ ಸೇವೆಡ್ ಸದಾ ಸಫಲತೆ. ನಮ್ಮ ಸ್ವಕಲ್ಯಾಣ ನಮ ಇತ್ತಡ ವಿಶ್ವದಲ ಕಲ್ಯಾಣೋಡು ನಮ್ಮ ಸಫಲತಾ ಮೂರ್ತಿಲಾದುಪ್ಪ. ನಮ್ಮ ಸ್ವಕಲ್ಯಾಣನೇ ಆಯ್ಜಿಂದಣ ನಮ್ಮ ಬೊಕೊರಿನ ಕಲ್ಯಾಣ ಎಂಚ ಮಲ್ಪರೆ ಸಾಧ್ಯ ಐನ್ ಪನ್ಪೆರ್. ಶಾರೀರಿಕ ರೋಗ ಅದು ಬತ್ತಂಡ ಎನಿಕ್ ತುಲೆ ಹಾರ್ಟ್ ಫೇಲ್ ಆಡ್ ಕುಡೊಂಜಿ ನನೊಂಜಿ ಅಂಚ ಮಸ್ತ್ ಉಪ್ಪುಂಡು. ಅಂಚೆನೆ ಆಧ್ಯಾತ್ಮಿಕದ ಆಧ್ಯಾತ್ಮಿಕದ ಉನ್ನತಿಲ ನಮಕ್ ಬೇಜಾರು ಸಮ ಅಸಮಾಧಾನ ಆಯೆರೆ ಬಲ್ಲಿ. ಅಂಚ ಇತ್ತಂಡ ಜಾಸ್ತಿ ರೋಗ, ಮನಸ್ಸುಗು ರೋಗ ಬರ್ಪುಂಡು. ಎಂಚ ಶರೀರೊಗು ಇನಿ ಕೋಡೆಡ್ ಹಾರ್ಟ್ ಫೇಲ್ ಆಪಿನ ಕುಡೊಂಜಿ ನನೊಂಜಿ ಮಸ್ತ್ ಉಂಡು. ಅಂಚೆನೆ ಈ ಈ ಮನಸ್ಸುಗುಲ ನಮಕ್ ಅಸಮಾಧಾನ ಆನಗ ಪತ್ನಾಗ ಅಂಚಿನ ಸಾಧ್ಯತೆ ಉಂಡು. ಐಕ್ ಪ್ರಾಕ್ಟಿಕಲ್ ಆದ್ ಪರಿವರ್ತನೆ ಮನ್ಪುನಂಚಿನ ಆ ಧೈರ್ಯ ಆ ಶಕ್ತಿ ಬರ್ಪುಂಡು. ಏಪ ನಮ ಇಂಚಿನ ಸ್ವಕಲ್ಯಾಣ ನಮ್ಮ ಸ್ವಕಲ್ಯಾಣೊಡು ಇತ್ತಡ. ನನ ಇತ್ತೆದಾದ ಪನ್ನಗ ನಮ ಮಸ್ತ್ ಕೇಂದ ನನ ಇತ್ತೆ ನಮಕ್ ಅವು ತೋಜೊಡು, ನಮರ್ದು ಬೊಕ್ಕೊರಿಯನ ಕಲ್ಯಾಣ ಆಪಿನಂಚಿನ ನಮ ತೋಜೊಡು. ಅಪಗ ವಿಶ್ವ ಕಲ್ಯಾಣದ ಸೇವೆಡ್ ಸಫಲತಾ ಆಪಿನ ಸಾಧನನೇ ಪ್ರತ್ಯಕ್ಷ ಪ್ರಮಾಣ ಅಂದ್ ಪನ್ಪೆರ್. ಸ್ವಾರ್ಥ ನಮ್ಮ ಪ್ರ ಪ್ರತ್ಯಕ್ಷತೆ ಆಂಡ ಅಪಗ ವಿಶ್ವದಲ ಆಪುಂಡು ಆಟೋಮೆಟಿಕ್ ಆದ್. ಅಪಗ ಪರಮಾತ್ಮನಲ ಪ್ರತ್ಯಕ್ಷತೆ ಬರ್ಪುಂಡು. ಅಪಗ ಪನ್ಪೆರ್ ನಿಕಲ್ನ ಸ್ವರೂಪೊಡು ಪ್ರಾಕ್ಟಿಕಲ್ ಆದ್ ಎಂಕ್ಲೆಗ್ ತೋಜುಂಡು. ತೋಜಿನಗ ಎಂಕುಲು ಅಪಗ ಅವೇನು ಒಪ್ಪುವ ಅಂದಲ ಕೆಲವೆರ್ ಪನ್ಪೆರತೆ. ಅಂಚ ಅವೇನು ಪನ್ಪೆರ್ ಭಗವಂತೆ. ಬೊಕ್ಕೊರಿಯನ ವಿಚಾರೊಗ್ಲ ನಮ್ಮ ವಿಚಾರೊಡು ಅವೇನು ಸೇರ್ಸವೊಡು. ಪಂಡ ಕೆಲವೆರ್ ಓಲ ಉಪ್ಪು ಅಡ್ವೈಸ್ ಉಪ್ಪು ಬೊಕ್ಕೊಂಜಿ ಕುಡೊಂಜಿ ಉಪ್ಪು ನಮ ಅಕಲೆಗ್ಲ ಆತೆ ಗೌರವಪೂರ್ವಕವಾದ ಅಕಲ್ನಲ ನಮ್ಮ ವಿಚಾರೊಲೆನ ದೆತೊನೊಡು, ಗೌರವ ಕೊರೊಡು. ಅಪ್ ಅವೇ ರಿಗಾರ್ಡ್ ಅಂದ್ ಪನ್ಪೆರ್, ಅವೇ ರೆಸ್ಪೆಕ್ಟ್, ಅವೇ ರಿಗಾರ್ಡ್, ಅವೇ ಗೌರವ. ನಮ್ಮನೇ ಯಾನೇನಿನೇ ಅವಡು, ಯಾನ್ ಪಂಡಿನೇ ಅವಡು, ಎನ್ನನೇ ಯಾನು ಎನ್ನ ಯಾನು ಎನ್ನ ಇಜ್ಜಿ. ಪತ್ತು ಜನ ಕುಲ್ದುಪ್ಪುನಗ ಪ್ರತಿ ಒರಿಯನಲ ವಿಚಾರೊಲೆಗ್ ಅಕಲ್ನ ಐಡಿಯಾಸ್ ಉಪ್ಪು, ಅಕಲೆನ ಟ್ಯಾಲೆಂಟೆಡ್ ಉಪ್ಪು, ಅಕುಲು ಉಪ್ಪೇರು. ಅವೆಕ್ಲ ನಮ ರೆಸ್ಪೆಕ್ಟ್ ರಿಗಾರ್ಡ್ ಕೊರೊಡು ಅಂದ್ ಪನ್ಪೆರ್ ಪರಮಾತ್ಮೆ. ನೆತ್ತ ಬಗ್ಗೆ ವಿಚಾರ ಮನ್ಪುಗ. ಓಂ ಶಾಂತಿ.